ಅಮ್ಮ, ತಾಯಂದ್ರ, ಅಣ್ಣಂದ್ರ, ನೋಡಿದಿರ ಈ ಬಡವಳ ಗೋಳಿನ ಕಥೆಯನ್ನು? ಮಾಡಿಕೊಂಡ ಹೆಂಡತಿ ಚಿತ್ರಹಿಂಸೆ ತಾಳಲಾರದೆ ಹಣಕ್ಕಾಗಿ ಮೆರೆಯುವ ಇಂಥ ಗೋಮುಖ ವಿಹಾಕರಿಗೆ ನಾನು ಏನೆಂದು ಬದುಕಲಿ ನನ್ನ ಅಮ್ಮ? ಆದ್ರೆ ಒಬ್ಬರಾದ್ರು ನನ್ನನ್ನು ಕಂಬಕ್ಕೆ ಕಟ್ಟಿ ದಂಡಿಸಲುವಾಗ ಮುಂದಾದಾಗ ಒಬ್ಬರಾದ್ರು ಯಾರಾದ್ರೂ ಮುಂದೆ ಬಂದಿದ್ದೀರಾ ನನ್ನ ಅಣ್ಣಂದರೆ?
ಮುಂದಕ್ಕೆ ಮರವೇ ಸ್ಥಿರವಲ್ಲ.
ಯಾಕೆ ಯಾಕೆ ನಾನು ಅವರು ಶ್ರೀಮಂತರು, ಹಣವಂತರು, ಧರ್ಮವಂತರು ಎಂದು ಅವರ ಸಾಹಸ ಯಾಕೆ ಬೇಕೆ ಎಂದು ನೀನು ತಿಳಿದು ಸುಮ್ಮನಾಗಿ ಬಿಟ್ಟಿದ್ದೀರಾ ತಮ್ಮೆಂದ್ರ, ತಿಳಿದು ಬಿಟ್ಟಿದ್ದೀರಾ? ಆದ್ರೆ ಈ ಕವಿ ಬರೆದ ಕಥೆಯಲ್ಲ, ಒಂದು ಹೆಣ್ಣಿನ ಬಡವಿಯ ಕಣ್ಣೀರಿನ ಕತೆ ದೇವರೇ, ಕಣ್ಣೀರಿನ ಕತೆ. ನನಗೆ ಬಂದ ಸ್ಥಿತಿ ನನ್ನ ಅಕ್ಕ ತಂಗಿಯರಿಗೆ ಬರಬಾರದು. ಯಾಕೆ ಗೊತ್ತಾ? ನಮ್ಮಂತ ಬಡ ಹೆಣ್ಣು ಮಕ್ಕಳಿಗೆ ಇಂಥ ಶ್ರೀಮಂತರ ಮನೆಗೆ ಕೊಟ್ರೆ ಚಿತ್ರಹಿಂಸೆ ಕೊಟ್ಟು ವರದಕ್ಷಿಣೆ ಆಸೆಗಾಗಿ ಚಿತ್ರಹಿಂಸೆ ಕೊಡುವಾಗ ಈಗಿನ ಕಾಲದಲ್ಲಿ ನಮ್ಮಂತ ಬಡ ಹೆಣ್ಣು ಮಕ್ಕಳು ಬದುಕಲೇಬಾರದು. ಅಕ್ಕ ತಂದೆ, ಓ ನನ್ನ ತಾಯಿ ಎಂದರೆ ನನ್ನ ಪರಿಸ್ಥಿತಿಯನ್ನು ನೋಡಿ ಈಗಲಾದರೂ ನೀನು ಅರ್ಥ ಮಾಡಿಕೊಂಡು ನಡೆಯರಮ್ಮೆ, ಅರ್ಥ ಮಾಡಿಕೊಂಡು ನಡೆಯರಮ್ಮ.
ಅಕ್ಕ, ಏನಾಯಿತಕ್ಕ? ಯಾವ ನರಹಂತಕರು ನಿನ್ನ ಮನನ್ನು ವಿಶ್ವದರು? ಯಾವ ರಣ ಹೇಡಿಗಳು ನಿನ್ನ ಮೇಲೆ ಕೈ ಮಾಡಿದರಕ್ಕ? ಹೇಳಕ್ಕ, ಕರವ ಕುಟಿಲರ ಹೆಸರನ್ನು.
ಹೇಗೆ ಏನಂತ ಹೇಳಲಿ ಅಪ್ಪ, ಏನಂತ ಹೇಳಲಿ? ಆದರೆ ಆ ವಿಧಿಯ ಕಾಸಕ್ಕೆ ಚಳಕಕ್ಕೆ ಸಿಕ್ಕಿ ಅಮ್ಮ! ಆದರೆ ಆ ವಿಧಿಗೆ ಬೇಗ ಬರುವಂತಳಾಗುವಂತ ಒತ್ತಿ ಒತ್ತಿ ಹೇಳ್ತಾ ಇವೆಯಪ್ಪ. ಅಮ್ಮ! ಆದರೆ ಹೆಸರಿಲ್ಲದ ಗಿಡ ಹಸಿರು ಬೆಳೆದಂತೆ, ಕೆಸರಿನಲ್ಲಿ ತೋಟ ಬೆಳೆದಂತೆ ಈ ಮೂರು ಗಂಟು ನನ್ನ ಬಾಳಿಗೆ ಕಗ್ಗಂಟಾಗಿ ಉಳಿದಿದೆ ತಮ್ಮ, ಗಂಟಾಗಿ ಉಳಿದಿದೆ ಅಮ್ಮ.
ಏನ್ ಹೇಳ್ತಾ ಇದ್ದೀಯ ಅಕ್ಕ ನೀನು? ನಿನ್ನ ಒಗಟಿನ ಮೂಲ ಮಂತ್ರವೇ ನನಗೊಂದು ತಿಳಿಯದಾಗಿದೆ ಅಕ್ಕ. ದಿನದ ಕೂಳಿಗಾಗಿ ಅನುದಿನವೇ ದುಡಿದು ಜೀವನವನ್ನೇ ತೆತ್ತರು ನನಗೆ ತನುವಿಲ್ಲವಮ್ಮ, ನನಗೆ. ಆದರೆ ನಿನ್ನ ಭವಿಷ್ಯದ ಆಶಾ ಜ್ಯೋತಿಯನ್ನು ಕಾಣಲು ಕಲ್ಲು ಮುಳ್ಳುಗಳನ್ನು ಲೆಕ್ಕಿಸದೆ ನಿನ್ನಡಿಗೆ ಓಡಿ ಓಡಿ ಬಂದಿರುವೆನಕ್ಕ. ಯಾಕಕ್ಕ ಇವತ್ತು ನೀನು ಮಂದು ಕವದವರ ಬುದ್ಧಿಯಂತೆ ವರ್ತಿಸುತ್ತಿರುವೆ? ಹೇಳಕ್ಕ, ಏನಾಯಿತು ನಿನ್ನ ಬಾಳೆಂಬ ಕಡಲ ನೋಡಿ? ಅಕ್ಕ, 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 ಏನಾಯ್ತಕ್ಕ?
ತಮ್ಮ ಶಿವಕಾಂತ್, ನಾನು ಏನಂತ ಹೇಳಲಿಪ್ಪ? ಈ ನಿನ್ನ ಮನಸ್ಸು ಬಂಗಾರದ ಅರಳು ಇದ್ದಂತೆ ತಮ್ಮ. ಆ ವಿಷಯವನ್ನು, ಇಂಥ ವಿಷಯವನ್ನು ಬಾಯಿ ಬಿಟ್ಟು ಹೇಳಿದರೆ ನಾವು ಕದನಕ್ಕೆ ದಾರಿ ಆಗುತ್ತೇವೆ ತಮ್ಮ, ದಾರಿ ಆಗುತ್ತೇವೆ. ಅದಕ್ಕೆ ಈ ನಿನ್ನ ಅಕ್ಕ ಬದುಕಿ ಉಳಿಯಲ್ಲ.
ಉಳಿಯಲಾರೆ. ಆದರೆ
ಇಲ್ಲವಕ್ಕ, ಮಾನವನ ಶ್ರಮ ಕೇವಲ ಕ್ಷಣಿಕ.
ಕಂದ, ನನ್ನ ಅದೃಷ್ಟವೇ ಹೀಗೆ ಇರುವಾಗ ಯಾರೇನು ಮಾಡಲು ಹೇಳುತ್ತಮ್ಮ?
ಇಲ್ಲ ಅಕ್ಕ, ಇಲ್ಲಕ್ಕ, ಮಾನವನ ಶ್ರಮ ಕೇವಲ ಕ್ಷಣಿಕವಕ್ಕ. ಆ ಭಗವಂತನ ಶ್ರೀ ಕೊನೆಯ ತನಕವಕ್ಕ. ಅಕ್ಕ.
ನೋಡು ಶಶಿಕಾಂತ್, ಶಿವಕಾಂತ್, ಆದರೆ ಆ ನಮ್ಮ ನಿಮ್ಮ ಋಣನ ಬಂಧನ ಆ ಭಗವಂತ ಇಲ್ಲಿಗೆ ಮುಗಿಯಿತಂತ ಕಾಣುತ್ತದೆ.
ಇಲ್ಲ ಅಕ್ಕ.
ಅಯ್ಯೋ ಮಾನವ!
ಮೊದಲು ಮೊದಲು ಅಕ್ಕ. ಇಲ್ಲ ಅಕ್ಕ, ಮೊದಲು ಡಾಕ್ಟರ್ ಹತ್ರ ಹೋಗೋಣ ಬಾ ಅಕ್ಕ. ನನ್ನ ಹೆಗಲ ಮ್ಯಾಗ ಹತ್ತು ಅಕ್ಕ, ನೀನು ನನ್ನ ಹೆಗಲ ಮ್ಯಾಗ ಹತ್ತು ಬಾ ಅಕ್ಕ.
ಬೇಡ ಶಿವಕಾಂತ್, ಬೇಡ. ಆದ್ರೆ ಹೊತ್ತು ನೋಡಿ ಎತ್ತವನ ಆಜ್ಞೆಯೇ ಆ ವಿಧಿ ಎನ್ನುವಾಗ ನೋಡು, ನೋಡಪ್ಪ, ನನ್ನ ತಮ್ಮ, ಇನ್ನೊಬ್ಬ ತಮ್ಮ ಪ್ರಶಾಂತ್, ಅವನು ಅವನು ಮನಸ್ಸು ನೋಯಿಸಲಾರದೆ ಅವನು ಚೆನ್ನಾಗಿ ಜೋಪಾನ ಮಾಡಪ್ಪ. ಇಲ್ಲಿಗೆ ಮುಗಿಯಿತು ಈ ಭೂಮಿಯ ಋಣ. ಅಮ್ಮ, ಅಮ್ಮ.
ಅಕ್ಕ. ಅಕ್ಕ, ನೀನು ನಮ್ಮನ್ನನ್ನು ಬಿಟ್ಟು ಹೊರಟು ಹೋದೆ ಏನಕ್ಕ? ನೀನು ನಮ್ಮನ್ನು ಬಿಟ್ಟು ಹೊರಟು ಹೋಗಿ ನಮ್ಮನ್ನು ಅನಾಥನಾಗಿ ಮಾಡಿದೆ ಏನಕ್ಕ? ನಿನ್ನ ಕೈಯಾರ್ಲೆ ತುತ್ತುಂಡು ಬೆಳೆದ ಈ ಕನ್ನಡದ ಕಂದ ನಿನ್ನ ತಮ್ಮ ನಿನ್ನನ್ನು ಬಿಟ್ಟ ಬದುಕಲಾರನಕ್ಕ, ಬದುಕಲಾರ ಅಕ್ಕ. ಲಾಲೆ ಹಾಡಿ ತೊಡೆಯ ಮೇಲೆ ಮಲಗಿಸಿದ ನೆನಪು ಇವತ್ತು ಕೊನೆ ಆಯಿತೇನಕ್ಕ? ಅಕ್ಕ, ಅಯ್ಯೋ ಕಂದ, ಈ ಭೂಮಿಗೆ ಬರುವ ಮುಂಚೆ ನೀನು ಅನಾಥೆಯಾದೆಯ. ಇನ್ನು ಮುಂದೆ ನೀನು ನನ್ನ ತಾಯಿ ಯಾರೆಂದು ಕೇಳಿದರೆ ನಾಡಿ ಯಾರಿಗಂತ ಏರಂತ ಹೇಳಲಿ ಅಮ್ಮ? ಅಯ್ಯೋ ವಿಧಿಯೇ.
ಇನ್ನು ಮುಂದೆ ನೀನು ಅಮ್ಮ ಎಂದು ಕರೆದರೆ, ನೀನು ಮುಂದೆ ನನ್ನ ಅಮ್ಮ ಎಂದು ಯಾರನ್ನಾದ್ರೂ ಕರೀವಿ ಅಮ್ಮ? ಅಕ್ಕ, ಈ ಪುಟ್ಟ ಕಂದನನ್ನು ಎತ್ತು ನನ್ನ ಕೈಗೆ ಕೊಟ್ಟು ನೀನು ನಮ್ಮನ್ನು ನಾಥನಾಗಿ ಮಾಡಿ ಹೋದಿಯಲ್ಲಮ್ಮ. ನಾನು ಯಾರಿಗಾಗಿ ಜೀವಿಸಲಿ? ನಾನು ಯಾರಿಗಾಗಿ ಜೀವಿಸಲಿ ಅಕ್ಕ?
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ, ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ಓ, ವಿಧಿಯಾಟ ಕಂಡೋರ್ಯಾರು ಮಾನವ. ಕುಡಿಸಲು ಕುಂತವನೆ ಮ್ಯಾಗೆ, ಕುಣಿಯೋರು ನಾವು ನಿಂತ್ಕೊಂಡ್ರೆ ಹಾಗೆ. ನೆನೆದಂಗೆ ಎಲ್ಲ ನಡೆದೋದ್ರೆ ಮುಂದೆ, ಬರೆದೋನು ಅಲ್ಲಿ ಬೆಲೆಯೆಲ್ಲ ನಮ್ಗೆ. ವಿಧಿಯೇ, ವಿಧಿಯೇ, ವಿಧಿಯಾಟ ಕಂಡೋರ್ಯಾರು ಮಾನವ, ಓ, ವಿಧಿಯಾಟ ಕಂಡೋರ್ಯಾರು ಮಾನವ.